Sir photo, sir photo.
Photo ರೀ ಎಷ್ಟು ನೋಡ್ತೀರಿ?
ಹಾಂ ಹಾಂ, 50 ರೂಪಾಯಿ ಒಂದ್ರಿ.
50 ರೂಪಾಯಿ?
ಹಾಂ ಸರ್, ಮುರಿತಾವ್ರಿ ಅವು, ಸಣ್ಣ ಹುಡುಗರು ಅದಾವ್ರಿ.
ಏ ಬರ್ರಿ ಹೊಡ್ರಿ ನಾನೊಂದು. ಏನಾಗಲ್ಲ, ಅದ್ರ ಮೇಲೆ ಕೂತಂಗೆ ಮಾಡ್ತೀನಿ ಅಷ್ಟೇ.
ಹಾಂ, ಕುತ್ತಾಗ ಮಾಡಿರಿ, ಜಾಸ್ತಿ ಬಾದ ಹಾಕ್ಬೇಡ್ರಿ, ಹೊಡಿತೀನಿ ರೀ.
ಹಾಂ ಹಾಂ, ಪೋಸ್ ಪೋಸ್ ಹೊಸ ಪೋಸ್ ಹೇಳ.
ಓಕೆ ಅಣ್ಣ, ಸ್ವಲ್ಪ ಪೋಸ್ ನೀವು ಕೊಡ್ರಿ, ಹೆಂಗೆ ಕೊಡ್ತೀರಿ ನಿಮ್ಗೆ ಯಾವ್ದು ಬೇಕು ಹಂಗೆ ಪೊಸಿಷನ್ ರೀ.
ಹಾಂ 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 ಹ್ಞೂ ಹ್ಞೂ
ಹಾಂ, ಜಾಸ್ತಿ ಬಾಲ್ ಹಾಕ್ಬೇಡ್ರಿ ಗಾಡಿ ಮ್ಯಾಗ. ಓಕೆ ಸರ್, ಹೊಡಿತೀನಿ ನೋಡ್ರಿ. ಓಕೆ ರೆಡಿ. ಹ್ಞೂ ಬರ್ರಿ.
ಬಂತು ಬಂತು ಬಂತು. ಏನೋ ನಡ್ಬೇಕು ಕ್ಯಾಶ್ ಬರ್ತದಲ್ರಿ, ಏನಿದು?
ಅದೇನಿಲ್ಲ ರೀ, ನಮ್ಮವ್ರು ಫುಲ್ ಸ್ಪಾಟ್ ಬಂದಿರಿ ಅಣ್ಣ, ನೋಡ್ರಿ.
ಹಾಂ ಮಸ್ತ್ ಬಂದ್ರೆ ಬರ್ರಿ, ಇದ್ರಾಗ ಒಂದಿಷ್ಟು ಇದು ಇದ್ರಾಗ ಇಟ್ಟು ಹೊಡಿ.
ಏ ಅದ್ರ ಬ್ಯಾಡ್ರಿ ಅಣ್ಣ, ಅಣ್ಣ ಬ್ಯಾಡ್ರಿ ಅಣ್ಣ, ಅಣ್ಣ ಬ್ಯಾಡ್ರಿ, ಅದ್ರ ಬ್ಯಾಡ್ರಿ ಸರ್.
ಏ ಇಲ್ರಿ, ಕುತ್ತಂಗೆ ಮಾಡ್ತೀನಿ ಬರ್ರಿ.
ಏ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ ಅದ್ರ.
ಏ ಬರ್ರಿ, ಕುತ್ತಂಗೆ ಮಾಡ್ತೀನಿ.
ಇಲ್ರಿ, ಸಣ್ಣ ಹುಡ್ದೈತ್ರಿ ಇದು, ಮುರಿತದ್ರಿ ಅದು. ಇದಕ್ಕೆ ಬೈಕ್ ನಡೀತದ್ರಿ, ಇದು ಮುರಿತದ್ರಿ.
ಬರ್ರಿ, ನಿಂತ ಬರ್ರಿ, ನಿಂತಾಗ ಮಾಡ್ತೀನಿ.
ಏ ಏ ಏ ಮುರಿತದ ಸರ್.
ಏನಿಲ್ಲ ಬರ್ರಿ,
ಏ ಏನ್ ಕೇಳ್ತಿದ್ರಲ್ಲ, ಮುರಿತದ ಬ್ಯಾಡ್ರಿ ಸರ್, ಮುರಿತದ್ರಿ.
ಏನಿಲ್ಲ, ಸ್ವಲ್ಪ ಕುಂತ ಸೀಟ್ ಬೆಲ್ಟ್ ಹಾಕಂಗಿಲ್ಲ.
ಏ ಮುರಿತ ಸರ್, ಮುರಿತದ್ರಿ ಅದು. ಇಲ್ಲ ಇಲ್ರಿ, ಅದು ಮುರಿತದ್ರಿ, ಅದು ಚಲೋ ಇದು ನಡೀತದ್ರಿ.
ಏನಿಲ್ಲ, ಹಂಗೆ ಕುಂತೀನಿ. ಹೆಂಗ್ಯಾಕೆ ಮಾಡ್ತೀನಿ? ಫೋಟೋ ಗಿಡ ತೆಗಿತೀಯ ನಮ್ದು?
ತೆಗಿತೀವಿ ಸರ್, ಅದು ಮುರಿತದ, ಸಣ್ಣ ಹುಡ್ದೈತ್ರಿ, ಕುಂದ್ರದೈತಿ
ಏ ಸಣ್ಣ ಹುಡುಗ ಕೊಡ್ದೈತ ಇಂಥ ಕಾರ್ ಗಾಡಿ ಮನೆ ರಗಡದ ನೀನು ಇದು.
ಸರ್. ನಿಮ್ಮ ಕಾರ್ ನಿಮ್ಮ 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 ಕಾರ್ ನಿಮ್ಮ ಮತ್ತೆ ಇಟ್ಕೋರಿ.
ಹಾಂ, ನಾನೇ ತರ್ತಿದ್ದೆ ಇಲ್ಲಿ.
ತೋ ಹಾಂ ಸರಿ ಸರಿ ಸರ್, ಮತ್ತೆ ಕುಂದ್ರಿ, ನಾನು ಹೊಡಿತೀನಿ.
ಅದು ಪಂಚರ್ ಆಗ್ಯದ, ಸ್ವಲ್ಪ ಪಂಚರ್ ಆಗಿ ಇಟ್ಟು ಬಂದೀನಿ. ಏನೋ ಮರ ಫೋಟೋ ಹೊಡೆಯಂಗಿಲ್ಲ ಅಂತಲ್ಲ, ಹುಲಿ ಚುದ್ರ ಹೊಡಿತಿಲ್ಲ.
ಹೊಡಿತೀನಿ ಬರ್ರಿ ಸರ್, ಹುಲಿ ಸತಿ.
ಇದು ಹೆಣ್ಣು ಹುಲಿ ಗಂಡು ಹುಲಿ ಇದು?
ಅದು ಹುಲಿ ಗೊಂಬೆ ಐತ್ರಿ, ಹುಲಿ ಅಲ್ರಿ ಅದು, ಹುಲಿ ಗೊಂಬೆ ಐತಿ ಸರ್.
ನಾನು ಹೊಡಿತೀನಪ್ಪ. ಯಾವ್ದು ಅಲ್ಲಿ ಹೇಳ್ತೀರಿ?
ಬ್ಯಾಗ್ ತೆಗಿತೀರ ನೋಡ್ರಿ.
ಹಾಂ, ಅಂದ್ರೆ ಬ್ಯಾಗ್ ತೈತಿ ಅಂದ್ರೆ. ಹಾಂ, ರೆಡಿ.
ಹಾಂ, ಜಾಸ್ತಿ ಜಗ್ಗ ಬೇಡ್ರಿ. ಅರೆ ಓ ಜಾಸ್ತಿ ಜಗ್ಗ ಹರಿತದ ಹುಲಿ, ಅರಿವಿದ ಐತ್ರಿ ಅದು, ಅರಿವಿ ಬೇಡ್ರಿ ಜಾಸ್ತಿ.
ಏ ಏನಾಗಲ್ಲ ಮರ. ಹಾಂ ಹಾಂ,
ರೆಡಿ ರೀ? ಹಾಂ, ಓ ಬಿಡ್ರಿ, ಹಂಗೆ ಹರಿದಿ ಹರಿತೀರಿ ಏನದನ್ನ?
ಇಲ್ಲ ಹಾಂ ಹೊಡಿ
ಹಾಂ ಹಾಂ, ಬಂತ್ರಿ, ಇದು ಬಂತ್ರಿ.
ಬಂತ್ರಿ.
ಹಾಂ, ನೆಕ್ಸ್ಟ್ ರೀ.
ಹಾಂ
ಏ ಈ ಕಲರ್ ಅದೇನ ಏನು ಮಾಡ್ರಿ ಅದನ್ನ, ಏನು ಮಾಡ್ರಿ ಅದನ್ನ, ಹಂಗೆ ಕಿಚ್ಕೊಂಡಿದ್ದೀರಿ?
ಹಾಂ, ಸಿಟ್ಟಿದ್ದೀರಿ ಮಗ ನನಗೆ.
ರಿಯಲ್ ಹುಲಿ ಬತ್ತಂದ್ರೆ ಏನ ಇದು ಕಿತ್ಕೊಳಕ್ಕಾಗಲ್ಲ ನಿಮ್ಮ ಕೈಯಾಗ ಸುಮ್ ಸುಮ್ಮನೆ.
ಏ ಫೋಟೋ ಹೊಡ್ರಿ ನೀವು, ರೊಕ್ಕ ಕೊಡ್ತೇವೆ, ಫೋಟೋ ಹೊಡಿ ಬಾ, ಮತ್ತೆ ಕೊಡ್ರಿ.
ಅರ್ಬಿ ಹುಲಿ, ಅರ್ಬಿ ಹುಲಿ,
ಹಾಂ
ಅರ್ಬಿ ಹುಲಿ ಬಂದು ಪೌರುಷ ತೋರ್ಸೋ ಮಗ ಇವ. ಹಾಂ ಹಾಂ, ಬಿಡಪ್ಪ, ಬಿಡು ಬಿಡು, ಆಯ್ತು ಬಿಡು, ಬಂದ ಬಿಡು, ಫೋಟೋ ಬಂದ ಬಿಡು.
ಬಂತ್ರಿ ಅಣ್ಣ, ವಿಡಿಯೋ ಮಾಡ್ತೀರಿ?
ಹಾಂ ಬಂತು ಬಿಡು. ಹ್ಞೂ, ಮತ್ತೆ ವಿಡಿಯೋ ಮಾಡ್ತೇವಲ್ರಿ, ಇದ್ರಾಗ ಆಗಲ್ರಿ, ಇದ್ರ ಫೋಟೋ ಅಷ್ಟೇ ರೀ.
ಫೋಟೋ ಅಷ್ಟೇ ರೀ.
ಹಾಂ ರೀ, ಮತ್ತೆ ನೆಕ್ಸ್ಟ್ ಯಾವ್ದು ಹೇಳ್ರಿ?
ನನ್ನ ಫೋನ್ದಾಗ ಮಾಡ್ರಿ.
ಯಾ ನಿಮ್ದು ಏನು ರೀ ಏನಮ್ಮ?
ನನ್ನ ಫೋನ್ದಾಗ ಮಾಡ್ರಿ. ಹಾಂ
3 2 1.
ಮೂರು ಹುಲಿ ಸಾಕಿದ್ದೀನಿ, ಮೂರು ಹುಲಿ ಸಾಕಿದ್ದೀನಿ ಅಂತ ಶೋ ಕೊಡ್ತಿದ್ದಲ್ಲ, ಕಳ್ಸೇ ನಿಮ್ಮ ಮೊಮ್ಮಕ್ಕಳನ್ನ. ನಾನು ಹುಲಿ ಸಾಕಿದ್ದೀನಿ, ಹುಲಿಗೆಲ್ಲ ಹೇಳಿದು ಹಿಂಗೆ ಚಾಕತ್ತೀನಿ.
ಏ ಬಿಡ ಮರೆ, ಹುಲಿಗಳು ಯಾರ್ದಟ್ಟಿ ಹೇಳ ಅಂತಾರಲ್ಲ, ನೀ ಹೊಡಿಯಪ್ಪ ಸುಮ್ಮ ಇರ್ಲಾಕ್ ಬಿಡೋಣ. ಸಣ್ಣ ಅರ್ಬಿ ಹುಲಿ ಹರಿಬೇಕಂತ ಮಾಡಿ ಹೇಳದನ 4000 ರೂಪಾಯಿ ಕೊಡ್ತಾನೆ ಮಗ ನಾನು.
ಈಗ ವಿಡಿಯೋ ಮಾಡ್ತಿರಲ್ರಿ?
ವಿಡಿಯೋ ಮಾಡಿ ನೋಡಿ, ಕರೆ ಕರೆ ಹುಲಿ ಮುಂದೆ ಹೋಗಿ ಕುತ್ತಿಗೆ ಇಚ್ಚಕ್ಕೂ ಗೊತ್ತಾಕದ್ ನಿನಗೆ, ನಿಂದ ಹರಿತದ ಚಡ್ಡಿ. ಇಲ್ಲಿ
ಕರೆ ಕರೆ ಹುಲಿ ಮುಂದೆ ಯಾರು ನಾಟಕ ಮಾಡ್ತಾರನ್ರಿ? ಅರ್ಬಿ ಹುಲಿ ಇದ್ದಕ್ಕೆ ನಾಟಕ ಮಾಡಕತ್ತೆ ನಾವು.
ಅರ್ಬಿ ಹುಲಿ ಬಂದು ಸುಮ್ಸನೆ ಪೌರಿಸ್ ತೋರ್ಸ ಮಗ.
ಇಲ್ಲ ಫೋಟೋ ಹೊಡಿ ಏನ ಅದು ಮತ್ತೆ
ಪಡ ಹೇಳ್ ಪಟ ಹೇಳ್ರಿ ಪಟ ಪಟ ಮುಂಜೆ ಮುಂಜಾನೆ
ಏನೋ ಅದ ರೀ, ಹೊಡ್ರಿ. ಯಾಕೆ ಎಲ್ಲ ಹೋಗತ್ರಿ ಏನ?
ಕೊಡ್ರಿ ಮೊದಲು ರೊಕ್ಕ ತರ್ರಿ ನೀವು. ನೀವು ರೊಕ್ಕ ಕೊಡ್ರಿ ಮೊದಲು.
ಏ ಕೊಡ್ತೀವಿ ರೊಕ್ಕ, ಏ ಕೊಡ್ತೀವಿ ಹೊಡ್ರಿ. ಹಾಂ ಸಾರಿ, 5 ರೂಪಾಯಿ ಕೊಟ್ಟಿಲ್ಲ, 10 ಫೋಟೋ ಹೊಡಿ.
50 ರೂಪಾಯಿ ಒಂದು ಫೋಟೋ ರೀ. ಆತು ಫೋಟೋ ಹೊಡಿತೀನಿ.
ಹಾಂ ರೆಡಿ
ಹಾಂ ರೆಡಿ. ಏ ಹುಲಿ ಹರಿಬೇಕತ್ ಮಾಡಿ ಹುಲಿ. ಏ ಹಾಂ ಬಿಡ ಆಯ್ತು. ಓಕೆ ಹಾಂ ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಹೊಡಿ, ಅಮರ್ ಬೇಡ್ರಿ, ಹಿಂಗೆ ಮಾಡ್ತೀವಿ.
ಹಾಂ
ಹಾಂ ನೆಕ್ಸ್ಟ್ ಇಲ್ಲಿ ಬೇಡ. ಹಾಂ ಬಾಲ ಕಡಿತೀನಿ ತೋ, ಹಾಕು.
ಬದಲ್ ಬಿಡು ಮಾರೆ, ಬಾಳಿಗೆ ಹರಿದಿಡ್ಬೇಕಂತ ಮಾಡಿ ಏನೋ ಅಂತಾರಲ್ಲ.
ನನಗೆ ನಾ variety variety different different angle ತಗೋ. ನನಗೆ ನಾನು ಗಿಡದ ಕುಂದಿರ್ತೀನಿ, ಇದು ಹುಲಿ ನನ್ನ ಕಡ್ಯಾಕ ಹಿಂಗೆ ಮಾಡಿರ್ಬೇಕು.
ಏನ್ ಡಿಫ್ರೆಂಟ್ ಆಗಲ್ಲ ಹೆಂಗ? ಹಾಂ
ಹಾಂ
ಇಲ್ರಿ, ನೀವು ಬಗ್ರಿ ಹುಲಿ ಮ್ಯಾಗ ಕುಂದಿರ್ತದ ಅಂದ್ರ ಹಿಂಗೆ ಇದ್ರ ಮ್ಯಾಗ ರೀ, ಬ್ಯಾನ್ ಮ್ಯಾಗ ಕುಂದಿರ್ತದ.
ಹಾಂ ಬೆನ್ ಮ್ಯಾಗ.
ಬಗ್ರಿ ಅಂದ್ರೆ ಹೆಂಗಲ್ಲ ಇತ್ತು ಹೇಳ್ತೀನಿ. ರೆಡಿ ರೀ? ಅದ್ಕೆ ಹೇಳ್ಬೇಡ್ರಿ. ಹಾಂ ರೆಡಿ ರೀ?
ಹಾಂ ರೆಡಿ,
ರೆಡಿ ರೆಡಿ ಅಟ್ಟೆ ರೀ. ಹಾಂ ಹುಲಿಗತೆ ಕುಂದ್ರಿ, ಹುಲಿ ಹಂಗೆ ಕೂತದ ನೋಡ್ರಿ. ಓಕೆ ರೆಡಿ ರೀ.
ಹಾಂ ರೆಡಿ ಹೊಡಿ ಹೊಡೆ.
ಒಂದು ಪೋಸ್ ಕೊಡ್ರಿ, ಹಂಗೆ ಗರ್ಜಾಕತ್ತೀರಿ, ಹಂದಿಗತೆ ಮಾಡತ್ತೀರಿ. ಕರೆಕ್ಟಾಗಿ ಕುಂದ್ರಿ, ಹುಲಿಗತೆ ಕುಂದ್ರಿ.
ಹಂಗ್ಯಾಕೆ ಮಾಡತ್ತೀರಿ? ಹುಲಿಗತೆ ಮಾಡ್ರಿ, ಹುಲಿಗತೆ.
ಹಾಂ ಓಕೆ. ಹಾಂ ಹಾಂ ಬಂತ್ರಿ.
ಹ್ಞೂ ಹೊಸ್ಬರ್ತಿ ಫೋಟೋ ಗೊತ್ತಾ?
ಮತ್ತೆ ರೆಡಿಯಾ?
ಹಾಂ
ಹಾಂ ಕೈ ತೆಗೆ, ಬಾಲದ ಬಾಲ್ ದೂರ ಇಡಿ.
ಅಯ್ಯ ಮತ್ತೆ ಬಾಲ ಅಳಗಾಡ್ಸ್ಬೇಕಲ್ಲ, ಕರೆಕ್ಟ್ ಹುಲಿ ಗೊತ್ತಾಗಬೇಕಿಲ್ಲ ಅದು. ಯಾಕಂದ್ರೆ ನೋಡಕತ್ತದ ಹಿಂಗೆ ಹಿಂಗೆ ಹಿಂಗೆ.
ಅಯ್ಯಪ್ಪ, ರಿಯಲ್ ಹುಲಿ ಕೈ ಸಿಗುದಿತ್ತು ಕರ್ಕೊಂಡು
ರೆಡಿ. ಹಾಂ ಹ್ಞೂ ರೆಡಿ ಹೊಡೆದೆ.
ಸಾವಕಾಶ ಇಡು ಮಾರ್ರೆ, ನೀನು ಏನಂತಾರಲ್ಲ 10 ಫೋಟೋ
ಅಣ್ಣ ಪ್ರಿಂಟ್ ಏನು ಬೇಡ, ನಾನು ವಾಟ್ಸಪ್ಪಿಗೆ ಡಾಕ್ಯುಮೆಂಟ್ಸ್ ಮಾಡೋಣ.
ವಾಟ್ಸಪ್ ಡಾಕ್ಯುಮೆಂಟ್ ಮಾಡಿದೆ, ನಂಬರ್ ಕೊಡ್ರಿ.
ಹಾಂ ನಂಬರ್ ತಗೋರಿ.
ಓಕೆ, ನಿಮ್ಮ ಹೆಸರು ರೀ?
ಕಿರಣಪ್ಪ.
ಕಿರಣಪ್ರೆ? ಕಿರಣೆ
ಅಪ್ಪ ಫೋಟೋ ಫೋಟೋ ಅಪ್ಪ ಫೋಟೋ.
ಏ ಬ್ಯಾಡ ಬಾಲೆ, ಎಲ್ಲಿ ಫೋಟೋ ಐತಿ?
ಏ ಬರ್ರಿ, ಅಪರೂಪಕ್ ಮಗ ಒಂದ್ ಫೋಟೋ ಕೇಳಕತ್ತಾನ, ಬರ್ರಿ.
ಬಾರ್ ಬಲೆ ಬರ.
ಏನಂತ
ಬರ್ರಿ. ಫೋಟೋ ಫೋಟೋ ಫೋಟೋ.
ಅವ ಏಟ್ ತಗೋತಾನೆ ಯಾರಿಗೆ ಗೊತ್ತ ಒಂದು ಫೋಟೋಕ?
ಏ 50 ರೂಪಾಯಿ ಒಂದು ಫೋಟೋ ರೀ, 50 ರೂಪಾಯಿ.
ಏ ಬ್ಯಾಡ ಬಾಲೆ, ಭಾಳ ಹಾಕೋ, ನಾನೇ ಮೊಬೈಲ್ ಹೊಡಿತೀನಿ ಬಾ. ಓ ಏಟ್ ತಗೋತ
ಯಾವಾಗ ನೋಡಿದ್ರೆ ಹಿಂಗ ಮಾಡ್ತೀರಲ್ಲ ನೀವು, ಒಂದ್ ಫೋಟೋನ ತೆಗ್ಸಲ್ಲ.
ರೊಕ್ಕ? ಏನು ಗಿಡ ಹಚ್ಚಿನೇನು ಅಳಿಗಾಡ್ಸಿ ತೊಗೊಂಬರಾಕ?
50 ರೂಪಾಯಿ ಗಿಡದಾಗ ಏನಾದ್ ಬರ್ತಾವೇನ್ರಿ?
ನಡಿ ಹೋಗ್ ನಡಿ, ಏ ನಡೆ ಬರ್ರಿ. ಎಲ್ಲಿ ಹೋದಲ್ಲಿ ಅವ್ನು ಇದೇ ಆಯ್ತು. ಏಟ್ರಿ ಒಂದು ಫೋಟೋಕ?
50 ರೂಪಾಯಿ ಒಂದ್ರಿ.
ಏ ಸ್ವಲ್ಪ ಕಡಿಮೆ ಮಾಡು ಅಣ್ಣ,
ಕಡಿಮೆ ಅದ ಎಷ್ಟು
ಕಡಿಮೆ ಮಾಡಿ ನೋಡ್ರಿ. ಬರೋದ ಹುಡುಗರು ನೋಡ, ಸ್ವಲ್ಪ ಕಡಿಮೆ ಮಾಡಿರಿ.
ಇಲ್ರಿ, 50 ರೂಪಾಯಿ ಒಂದು ಕಡಿಮೆ ಹೇಳಿದೆ ಅಣ್ಣ. ಬಾ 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 ಪುಟ್ಟ ಕುಂದ್ರ.
ಹುಡಿ ಕುಂದ್ರಸ್ರಿ ಕಾರ್ನ್ಯಾಗ.
ಕುಂದ್ರು ಕುಂದ್ರು ನೋಡ, ಅದಕ್ಕೆ ಬಾ ಅಲ್ಲಿ ಅಂದೇನ ಸುಮ್ಮನೆ ಕಾರ್ಬಾರ್ ಮಾಡಿ ಕರ್ಕೊಂಡ್ ಬರ್ತಾರೆ. ಕುಂದ್ರಸು ಕುಂದ್ರಸು.
ಅಣ್ಣ ಸ್ವಲ್ಪ ಅಣ್ಣ ಸರಿ, ಅಣ್ಣ ಸ್ವಲ್ಪ ಸರಿ ಸರಿ ಓಕೆ.
ಹಾಂ ಹೊಡ್ರಿ. ಕುಂದ್ರು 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 ಕುಂದ್ರ. ನಮ್ಗೆ ಯಾಕೆ ಕಿರಿಕಿರಿ ಹಚ್ತೀರಿ?
ಅಯ್ಯ ಹಂಗ ಯಾಕೆ ಮಾಡ್ತೀರಿ? ಮಗು ಮೊದ್ಲ ಅಳಕತ್ತೈತಿ.
ಏ ಏನು ಆಡ್ತೈತಿ? ಕುಂದ್ರಸು ಕುಂದ್ರಸು.
ಯಾವಾಗ ನೋಡ್ರಿ ಹಿಂಗ.
ನಮ್ದ ನಮಗೆ ಹತ್ತಿರದ ಮೊದಲೇ ರೊಕ್ಕ ಕೊಟ್ಟೆ ಅವಂಗ.
ಇಲ್ಲ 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 ಇಲ್ಲ,
ಕುಂದ್ರ ಕುಂದ್ರು. ಓ ಏ ಕುಂದ್ರಲ್ಲ ಅನ್ನತೈತ್ರಿ ಅದು ಹುಡುಗಿ. ಕುಂದ್ರಸು ಹೇಳ್ತೀನಿ, ಕುಂದ್ರಸು ಕುಂದ್ರು.
ಕೊಡ್ರಿ.
ಅಯ್ಯೋ
ವಾಲತ್ ಬಿಡ್ರಿ ಮಗು, ವಾಲನ್ನಾಗತ್ತ ಬಿಡ್ರಿ. ಆಯ್ತು, ನೀವೇನಿದ್ದು ಅಲ್ಲೇ ನೀವು ಹೊತ್ಕೋರಿ ಬರ್ರಿ, ಹೊತ್ಕೋರಿ. ಗಣೇಶ ನಿಂದ್ರೆ ಹೊಡಿತೀನಿ ಒಂದು.
ನೀವು ಒಬ್ಬವ.
ಅಲ್ಲೋಡು ಅಲ್ಲೋಡು ಅಲ್ಲೋಡು,
ಹುಡುಗ ಮ್ಯಾಗ ಎತ್ತ, ತಲೆ ಮ್ಯಾಗ ಎತ್ತಪ್ಪಿ.
ಹೇಯ್ ಅಲ್ಲಿ ಮ್ಯಾಗತ್ ನೋಡ, ಎಲ್ಲಿ ಹೇಳ್ತಾರಲ್ಲಿ ನೋಡು,
ರೆಡಿ, ಮ್ಯಾಗ ಎತ್ತ. ಪುಟ್ಟಿ ಈ ಕಡೆ ನೋಡಿ, ಪುಟ್ಟಿ ಪುಟ್ಟಿ.
ಅಲ್ಲಿ ನೋಡಲ್ಲಿ.
ಹಾಂ ಮಾಮ, ಹಾಂ ನೀವು ಹೋರಿ ಅಣ್ಣ, ಹೋರಿ ಹೋರಿ
ನೀ ತಕ್ಕೋಣ, ನಾ ಏನು ಮಾಡ್ಲಿ ಸುಮ್ಮನೆ.
ಏ ಬಾರ ಮರ ಬಾ, ನಿಂದ್ರ ಬಾ
ಹೋರಿ ಹೋರಿ ಹೋರಿ
ಇಲ್ಲಿ ನಮ್ಮ ಅಣ್ಣನ ತೆಗೀರ್ ಸಾಕು, ಜೋಡಿ ಮ್ಯಾಗ ಅವ್ರು ಅದಾರ.
ಬರ್ರಿ ಬರ್ರಿ. ಹಂಗೆ ಫ್ಯಾಮಿಲಿ ಹಾಕದ್ ಬರ್ರಿ, ಫ್ಯಾಮಿಲಿ ಮಾಡಿ ಬರ್ರಿ.
ಬಾ ಬಾ ಇರ್ಲಿ ಬಾ, ನಿಂದ್ರ ಬಾ, ಇಲ್ಲಿ ನಿಂದ್ರ ಬಾ, ಇಲ್ಲೇ ಗಾಡಿ ಮೇಲೆ ನಿಂದ್ರಲ್ಲಿ. ಭಾಳ ನಾಚಿಗಿರಿ ನಮ್ಮ ತಮಗೆ.
ಸರಿ ಅಣ್ಣ ಮುಂದೆ ಬರ್ರಿ, ಎಡಕ್ಕೆ ಮುಂದೆ ಬರ್ರಿ ಅಣ್ಣ. ಸರಿ ಅವ್ರಿ, ಸರಿ ಸರಿ ಇತ್ತು ನಿಮ್ಮ ತಮ್ಮರಿಗೆ ಸರಿ ಅಂತ ಹೇಳ್ರಿ.
ಬಂದೇವಲ್ರಿ ಅವ್ರ ಪಾಪ ನಾಸ್ತಾನ್ರಿ ಅವಂಗೆ ನಮ್ಮ.
ಸರಿ ರೀ, ಸರಿ ರೀ. ಎಡಕಂಟೆ ಮುಂದೆ ಆಯ್ತಾರೆ, ಬಾಡಿ ಮುಂದೆ ತೊಗೊಂಬರ್ರಿ.
ಇಲ್ರಿ ಹೇಳ್ರಿ, ಅವ ನಾಸ್ತಾನ್ರಿ ಪಾಪ.
ನೋಡಿಲ್ರಿ ಹೆಂಗೆ ನೋಡ್ರಿ ಅವ್ರು.
ಹಿಂಗೆ ಹೊಡ್ರಿ ಹಿಂಗೆ ಹೊಡ್ರಿ. ಏ ನೀ ಅಲ್ಲಿ ನೋಡ್ಲಿ,
ಈ ಕಡೆ ನೋಡ ಪುಟ್ಟಿ ನಗು, ಅವ್ರು ನಗಾರಲ್ರಿ ಒಟ್ಟ. ನನ್ನ ಸ್ಮೈಲ್ ರೀ, ಎಲ್ಲ ಸ್ಮೈಲ್ ಸ್ಮೈಲ್ ರೀ ಎಲ್ಲಾರ್ದು. ರೆಡಿ ನಗ್ರಿ ಅವ್ರದ್ದು ನಗ್ರಿ. ಏನ ಹಂಗ್ಯಾಕೆ ಮಾಡಿರಿ ಮಾರಿ ನಗ್ರಿ ಸ್ವಲ್ಪ.
ಯಾವ ನಗಲ್ರಿ ಅವ ವರ್ಷಕ್ಕೊಮ್ಮೆ ನಗ್ತಾನ, ಬರ್ತಡೇ ದಿನ ಅಟ್ಟೆ ನಗ್ತಾನ, ಉಳ್ಕದಿನ ನಗಲ್ರಿ. ನೀವು ಸುಮ್ಮ ಮಾಡ್ರಿ, ನೀವು ಹಂಗೆ ಅದನ್ರಿ ಅವ.
ಅಯ್ಯಯ್ಯೋ ಹಾಗಾರಿ
ತೋರ್ಸ್ರಿ.
ನೋಡ್ರಿ ಮುಂದೆ ಪುಟ್ಟು
ಏ ಮಸ್ತ್ ಆಯ್ತು ಮಸ್ತ್ ಆಯ್ತು.
ಬಾರಿ ಬಂದವ್ರಿ.
ಅಲ್ಲ ನನ್ನ ಹೆಂಡತಿನ ಕಾರ್ನಾಗ ಕೂರ್ಸಿ ಹೊಡಿತೀರಿ?
ಬ್ಯಾಡ್ರಿ, ಮುರಿತದ್ರಿ ಅಣ್ಣ ಅದು.
ಇಲ್ರಿ ವಜ್ಜಲಕ್ಕಿ ಹಗರದಾಳ.
ಏ ಅದು ನಿಮ್ಗೆ ಗೊತ್ತು ರೀ, ಗಾಡಿಗೆ ಸಣ್ಣ ಗಾಡಿ ಐತ್ರಿ.
ಏ ಹಗರ್ ನೀ ಕುಂದ್ರ.
ಏ ಸಣ್ಣ ಹುಡ್ರ ಐತ್ರಿ, ಬ್ಯಾಡ ಬ್ಯಾಡ್ರಿ, ಸಣ್ಣ ಹುಡುಗ ಐತ್ರಿ, ಸಣ್ಣ ಹುಡುಗ ಐತಿ.
ಏ ನೀ ಅದ್ರಾಗ ಒಂದು ಕುಂದ್ರಲೆ, ಕುಂದ್ರ ಪಾಟ್ನ.
ಹಾಂ ರೀ, ಸಣ್ಣ ಹುಡುಗ ಐತಿ.
ಇವಂದೇ ಏನೋ ಒಂದು ಹೊಡಿಯಪ್ಪ.
ಹುಷಾರಾಗಿ ಕುಂದ್ರು.
ನೀ ಇದ್ರಾಗ ಕುಂದ್ರ ಬಾ, ಕುಂದ್ರ ಬಾ, ಇದ್ರಾಗ ಕುಂದ್ರ ಬಾ ಬಾ. ಏ ಏನು ಅಳಮಾರಿ ಹೆಣ್ಣು ಹುಡ್ತು ನೀನ, ಇದು ತಾಯಿಗತ್ಲೇನೆ ಐತಿ ಇದಂತ್ರು. ಬಾ ಕುಂದ್ರ ಬಾ.
ನೀವ್ ಹಂಗೆ ಬಾರಿ ಚಂದ ಇದೀರ್ ಬಿಡ್ರಿ.
ನೋಡಲ್ಲಿ ನನ್ನ ಮಗ ಹೆಂಗೆ ಹುಟ್ಟಾನ ನೋಡಿ, ನಿನ್ನ ಮಗಳು ಹೆಂಗ ಅರ್ಮೋರಿ. ಇಬ್ರು ಅವರೇ ಅದ್ರಿ. ನಾನೇ ಕುಂದ್ರಲ್ಪ?
ಬ್ಯಾಡ್ರಿ ಅಣ್ಣ, ಇಲ್ರಿ ಕುಂದ್ರ ನಡೀತದ. ಸ್ವಲ್ಪ ಬಾಯಿ ಭಾರ ಭಾಳ ಹಾಕ್ಬೇಡ್ರಿ ಗಾಡಿ ಮ್ಯಾಗ.
ಇಲ್ಲ ಇಲ್ಲ ಕೊಡ ನಮ್ಮ ತಮ್ಮಕ ಕೊಡು ಮಗನ.
ಬ್ಯಾಡ್ರಿ, ಇಲ್ಲಿ ಒಬ್ರು ಕುಂದ್ರಿ, ಭಾರ ಜಾಸ್ತಿ ಹಾಕ್ಬೇಡ್ರಿ ಗಾಡಿ ಮ್ಯಾಗ.
ಏ ಇಲ್ಲ ಆಡ್ರಿ, ನಾವು ಅಜ್ಜಿನೇ ಇಲ್ಲ.
ಆ ಮಗಂದೊಂದು ಹೊಡಿತೀನಿ ರೀ.
ಕೂತಾಗ ಮಾಡಲಿ ಸುಮ್ಮ ಹಿಂಗೆ.
ಹಾಂ ಅಷ್ಟೇ ಕುಂದ್ರಿ, ಹಾಂ ಹೊಡಿತೀನಿ ರೀ.
ಹಾಂ ನಡ್ರಿ.
ಹಾಂ ಓಕೆ, ಅಷ್ಟೇ ಕುಂದ್ರಿ.
ಇಬ್ರು ಬರ್ಬೇಕ ಚಂದಾಗ.
ಹಾಂ ರೀ, ಹಾಂ
ಏ ಫೋಟೋ ಬಾರಿ ಹೊಡಿತೀನಿ ನೋಡೋ ನೀವು ಮುಕ್ಕೊಂದು ಮುಕ್ಕೊಂದು.
ರೀ, thanks.
ದೋಸ್ತ ನಾನು ಇನ್ನೊಂದು ಮದುವೆಗೆ ನೀನೇ ಫೋಟೋ ಹೊಡ್ಯಾಕ ಬರಾಕತ್ತಿ, ಮಸ್ತ್ ಹೊಡಿತೀನಿ ಫೋಟೋ.
ಆಯ್ತು ರೀ, ಕರೀರಿ.
ಏನಂದ್ರಿ?
ಇಲ್ಲ ಇನ್ನೊಂದು ಮದುವೆ ಸುಮ್ಮನೆ ನಾಳೆ ಅವಂಗ ಚಂದ ಹೊಡಿತಾನ, ಒಬ್ಬಿಸ್ಬೇಕಲ್ಲ ಅವ್ನು. ಬಾ ತಮ್ಮ, ನೀವೊಂದು ಫೋಟೋ ಹೊಡ್ಕೊಳತ್ತ.
ನಾನು ಬ್ಯಾಡಣ್ಣ, ಎಲ್ಲ
ಕೊಡ ಕೊಡ ಇಲ್ಲ ಹುಡುಗಿ ಕೊಡು ಕೊಡು ಕೊಡ್ನಿ ಸುಮ್ ಕೊಡು ಬಾ ಬಾ.
ಹಾಂ ಬರ್ರಿ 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 ಬರ್ರಿ
ಯಾಕೆ ಬೇಕಣ್ಣ ಇವೆಲ್ಲ ಸುಮ್ಮನೆ.
ಏ ಬಾರ ಮರೆ, ನೋಡಲ್ಲಿ ಎರಡು ಚಂದ ಜಾತ್ರೆ ಬಂದಾಗ ಗೊತ್ತಾಗ್ಬೇಕು ಇಲ್ಲಿ ಮಂದಿಗೆ, ಮನ್ಯಾಗ ಫೋಟೋ ತೋರ್ಸೋಣ ಇಲ್ಲಿ.
ಕುಂದ್ರಿ. ಹಾಕ್
ಅಲ್ಲ ಅವನು ತಮ್ಮ ಹಿಂಗ್ಯಾಕ ಕಾಲ ಹೆಂಗ ಕುಂದ್ರು?
ಇಲ್ಲ, ಹಿಂಗೆ ಇರಲಿ.
ಏ
ರೆಡಿ ರೀ, ಸ್ಮೈಲ್ ರೀ ಮಲಕ್. ಇವ್ರೇನು ನಗಾಕ ಹೋಗಲ್ಲ ಅಂತಾರಲ್ಲ ಇವ್ರು ಮಾರಿ ಹಿಂಗೆ.
ಯಾವ ನಗುದಿಲ್ರಿ, ಹಂಗೆ ಹೊಡ್ರಿ, ಹೆಂಗದ ಹಂಗೆ ಹೊಡ್ರಿ.
ರೆಡಿ ರೀ. ಹಾಂ ಈ ಕಡೆ ಒಂದು ಕಾಲಾಗ ಕುಂದ್ರಿ. ಹಾಂ ಓಕೆ, ಹಾಂ ಬಂತು ನೋಡ್ರಿ.
ಹಾಂ ಏ ಮಸ್ತ್ ಐತಲ್ರಿ. ಹಾಂ ತಮ್ಮ ಮಸ್ತ್ ಐತಲ್ ಫೋಟೋ ನೋಡು.
ನಿನಗೆ ಇಷ್ಟ ಆದ್ರೆ ಸಾಕಣ್ಣ, ನನಗೆ ಇಷ್ಟ ಆದಂಗೆ.
ನಿನಗೆ ಇಷ್ಟ ಆದ್ರೆ ಸಾಕು.
ಜೀವನ ಸಂಜೀವಿನಿ ಇದು ಅಣ್ಣನಾಶಯ, ನೀ ಹೇಳು ಶುಭಾಶಯ.
ಹೋಗಿ ನೋಡಿ ಸಾಕಾಡ್ರಿ.
ಹಾಂ ಸಾಕು.
ಹುಲಿ ಒಂದ್ ಐತನ ಇಲ್ಲಿ? ಏ ಹುಲಿ ಕೂಡ ಬ್ಯಾಡ, ಅಲ್ಲೇ ಕಡ್ದು ಗಿಡದಿತ್ತದ.
ಏ ಕಡೆಯಲ್ರಿ ಕಡೆಯಲ್ರಿ, ಅದೇನು ಗೊಂಬೆ ಐತ್ರಿ.
ಏ ರೊಕ್ಕ ಭಾಳ ಆಕವು ಫೋಟೋಕ ಹೇಳೋಂಗ.
ಅಯ್ಯ, ಇನ್ನ ಜಾಸ್ತಿನೇ ಆಗ್ಲಿ ತಗೊಳ್ರಿ, ಏನಾಯ್ತು? ಮಗ ಫೋಟೋ ತೆಗಿಸ್ಕೊಂತ
ನಿಮ್ಮ ಅಪ್ಪ ಕೊಟ್ಟ ನೋಡಿ ಗಂಟು ಗಂಟ್ಲೆ, ಅದಕ್ಕೆ ಹೇಳಾಕತ್ತಾಳೆ. ಕುಂದ್ರಲೆ.
ಕೊಟ್ಟಿದ್ದಕ್ಕೆಲ್ಲ ಮತ್ತೆ ಹೇಳ್ತಿರೋದು.
ಹಾಂ ಕೊಟ್ಟಣ ಬಾರಿ, ಅವನು ಇದ್ದ ನನ್ನಂಗೆ ನಾನು ಫೋಟೋ.
ಏ ಹುಲಿ ಮ್ಯಾಗ ಕುಂದ್ರಬಾರ್ದು, ಸಣ್ಣ ಹುಲಿ ಐತಿ ಸೈಡ್ ಬಾ.
ಮತ್ತೆ ಹೆಂಗ್ರಿ ಹೆಂಗ?
ಹುಲಿ ಮ್ಯಾಗ ಕುಂದ್ರ ಸಣ್ಣ ಹುಡುಗರು ಕುಂದ್ರದೈತಿ, ಈಗ ಸಣ್ಣ ಹುಡುಗರು ಕುಂದ್ರದೈತಿ ತೆಗೆ ಆರಾಮ.
ಮತ್ತೆ ಅವಾರ ದೊಡ್ಡವದಾನ ಏನು ನೋಡಲ್ಲ ಈಗ. ಮೂಗ್ ಬೇಡ.
ಹಾಂ
ಆಟ ಆಟ. ಏ ನೀ ಸಾಕು ಸರಿ, ಹುಳಿ ಕುಂದ್ರು ಕುಂದ್ರು ಕುಂದ್ರು. ಏ ಇಲ್ಲಿ ನಿನ್ನ ಮ್ಯಾಗ ಹುಲಿ ಕುಂದ್ರ ನೋಡು ಮತ್ತ.
ಹುಡುಗಿ ಅಂಜಾಕತ್ರ ಅದು.
ಏ ಅಂಜಾಕತ್ತ ನಡಿ, ಸಾಕು ನಡಿ. ಅಲ್ಲ ನೀರಾಗ ಯಾವ ನೀರಾಗ ತುಳಿಯವ್ರಿ ಈಗ?
ನೀರಾಗಿಲ್ರಿ ಅದು ಹಳಿ ಕಾಲ ತೊಳಿತಿದ್ರಿ, ಈಗ ಇಲ್ರಿ. ಈಗ ಇಲ್ಲೇ ಸ್ಪಾಟ್ನೆ ಬಂದ್ಬಿಡ್ತಾರೆ, ಇಲ್ಲೇ ಚಿಪ್ ಇದ್ರ ಚಿಪ್ ತಗದ.
ಮತ್ತೆ ಈಗ ಹೆಂಗೆ? ಏ ಒಂದಿಟ್ಟು ಎಡಿಟರ್ ಮಾಡು ಮರೆ, ಬೆಳಗ್ಗೆ ಮಾಡು ಸ್ವಲ್ಪ ಕರಗದಿಲ್ಲ ನಾನು, ಸ್ವಲ್ಪ ಬೆಳಗ್ಗೆ ಮಾಡು ತೋಲ ಅವ್ರು.
ಹೌದ್ರಿ, ಎಡಿಟಿಂಗ್ ಮಾಡಿಟ್ಟು ಮನ್ಯಾಗ ಮಾಡಿಲ್ರಿ. ಸ್ವಲ್ಪ ಅಡ್ವಾನ್ಸ್ ಕೊಟ್ರೆ ನಮ್ಮ ಗ್ಯಾರಂಟಿ ಏನು ರೀ? ಸ್ವಲ್ಪ ಅಡ್ವಾನ್ಸ್ ಕೊಟ್ರೆ ನಾ ಮಾಡಿಡ್ತೀನಿ ರೀ.
ಮತ್ತು ನೀವು ವಾಪಸ್ ನಮ್ಗೆ ಕೊಡ್ತೀವಿ ಏನು ಗ್ಯಾರಂಟಿ?
ಗ್ಯಾರಂಟಿ ನಾ ಇಲ್ಲ, ಇಲ್ಲೇ ಊರಾಗ ಇರ್ತೇನೆ ನಾ.
ಈಗ 500 ರೂಪಾಯಿ ಅದ ನೋಡಿ.
ಹಾಂ ರೀ, ತೆಗೆದು ಇಡ್ತೇನೆ ರೀ. ನಾಳೆ ಬಂದು ಒಯ್ದು ಬಿಡ್ರಲ್ಲ.
ಮತ್ತೆ ಇನ್ನೇಟ್ ಕೊಡ್ಬೇಕು?
ಇಲ್ರಿ ಆಯ್ತು ರೀ, ಇನ್ನೂ 200 ರೂಪಾಯಿ ಕೊಡ್ರಿ, 14 ಫೋಟೋ ಆಗ್ಯಾವ.
14 ಅದುವ.
ಹಾಂ ರೀ,
ಎಡಿಟಿಂಗ್ ಒಂದು ಸ್ವಲ್ಪ ಚಂದ ಮಾಡು, ಬೆಳಗಿರ್ಬೇಕು, ಮತ್ತು ತಾಜ್ ಮಹಲ್ ಮುಂದೆ ಇದ್ದಂಗೆ ಆಗಿರ್ಬೇಕು ನೋಡು ಒಟ್ಟರು.
ಆಯ್ತು ಆಯ್ತು ರೀ.
ಹಾಂ ಚಂದ ಮಾಡು ಒಟ್ಟು.
ಮನ್ಯಾಗ ಐತ್ರಿ ಸಾಫ್ಟ್ವೇರ್, ಮನ್ಯಾಗ ಮಾಡಿ ಕೊಡ್ತೀನಿ ರೀ. ನಾಳೆ ಬರ್ರಿ.
ಹಾಂ ಚಂದ ಮಾಡು. ಮತ್ತು ನಾವು ಎಲ್ಲಿ ಸಿಗ್ತೀರಿ ನೀವು ನಮಗೆ?
ಹಾಂ ಫೋನ್ ನಂಬರ್ ರೀ. ಇಲ್ಲ ರೀ, ಮೂಲಿಗೆ ರೀ, ಅಗಸಿ ಮೂಲಿಗೆ ಐತ್ರಿ ಅಂಗಡಿ.
ಹಾಂ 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 ನಿಮ್ದೇ ಅದ ಅಂಗಡಿ ಮ್ಯಾಗ ಐತಲ್ಲ.
ಹಾಂ ನಮ್ಮದೇ ರೀ ಅಂಗಡಿ. ಹಾಂ ಹಾಂ ರೀ, ಬರ್ರಿ ಬರ್ರಿ.
ಆಯ್ತು ಬರ್ತೀವಿ.
ಹಾಯ್ ಅಣ್ಣ, ಆರಾಮಣ್ಣ.
ಹಾಯ್ ಆರಾಮ?
ಯಾಕಣ್ಣ ಹಿಂಗೆ ಬೇಜಾರೊಳಗೆ ಕೂತಿಯಲ್ಲ?
ಏ ಏನಿಲ್ಲ, ಸುಮ್ಮ ಫೋಟೋ ಹೊಡೆದೆ ಇಟ್ಟೋತಾಗ.
ಯಾವ ಹಾಂ ಹಾಂ ಯಾವ ಗಿರಾಕಿಲ್ಲ ಅಣ್ಣ?
ಏ ಬಂದಿದ್ರು ಈಗ ಮುಂಜಾನೆ ಬಂದಿದ್ರು, ಇಬ್ಬರು ಬಂದಿದ್ರು.
ಏ ಅಣ್ಣ, ನಾನು ಫೋಟೋಗ್ರಾಫರ್ ಆವಾಗಂತ ಮಾಡೇನಣ್ಣ, ಏನೋ ಟ್ರಿಕ್ಸ್ ಗೀಕ್ಸ್ ಇದ್ರೆ ಹೇಳೋಣ ಸ್ವಲ್ಪ.
ಏನೈತ್ಲಿ, ಏನು ಮಾಡೋ ಫೋಟೋಗ್ರಾಫರ್?
ಏ ಅಣ್ಣ, ನಾನು ನಿನ್ನಂಗೆ ಆಯ್ತೀನಿ ಅಣ್ಣ, ಆ ಕಡೆ ಈ ಕಡೆ ಫೋಟೋ ಗಿಟೋ ತೊಕ್ಕೊಂಡು ಆರಾಮಾಗಿರ್ತೀನಿ ತಂಪು.
ಹೇಯ್ ಈಗ ಮನೆಗೊಬ್ಬರು ಫೋಟೋಗ್ರಾಫರ್ ಆಗ್ಯಾರಲ್ಲೇ.
ಹೌದಾ?
ಮೊದ್ಲು ತಿನ್ನೋ ಲಾಭ, ಈಗ ಏನಿಲ್ಲ.
ಹಾಂ,
ಮೊಬೈಲ್ನಾಗೆ ಹೊಡ್ಕೊಂಡು ಮೊಬೈಲೇ ತಿಂದು ಬಿಡುತ್ತೆ ನಮ್ಮ ಕ್ಯಾಮ್ರಾ.
ಅಬ್ಬಾ, ಲಾಭ ಇಲ್ಲ ಅಣ್ಣ ಹಿಂಗಂದ್ರೆ.
ಏನು ಮಾತಾಡ್ತೀನಿ ನಾನು ಬಂದ್ ಮಾಡೋ ಇನ್ನೊಂದು ಸ್ವಲ್ಪ ದಿನ ಆ ಕಡೆ ಈ ಕಡೆ.
ಮತ್ತಣ್ಣ?
ಏನಲ್ಪ ನಾಳೆ ಫ್ರೀ ಇದೇನ?
ಹಾಂ, ಫ್ರೀ ಅದೇನಣ್ಣ. ಯಾಕಣ್ಣ?
ಬಾಲ ನಂಗೆ ಕೂಡ ಸುಮ್ಮ
ಹೌದಾ, ಎಲ್ಲಣ್ಣ?
ಮದುವೆಗೆ. ನಾಳೆ ಮದುವೆ ಐತಿಲ್ಲ, ಹಿಡ್ದಿನ ಅದೊಂದು ಬಾ.
ಹಾಂ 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 ಹಾಂ, ನನಗೇನು ಕೊಡ್ತೇಣ್ಣ?
ಹಿಡ್ಕೊಳಕತ್ತಿ ಕ್ಯಾಮ್ರಾ, ಓ ಕ್ಯಾಮ್ರಾ ಬಾಕ್ಸ ಹಿಡ್ಕೊಂಡು ನನ್ನ ನಿಂದ್ರಾಕತ್ತಿ ಸುಮ್ಮ ನೋಡಾಕತ್ತಿ ಬಾ.
ಏನಣ್ಣ? ಹಾಂ ಹೌದಣ್ಣ, ನನಗೂ ಕೆಲಸ ಇಲ್ಲ, ಸುಮ್ಮನೆ ಬಂದು.
ಎಲ್ಲದ್ರಿ ಲೇಟ್ ಆಗತ್ತದ, ಟೈಮ್ ಹೋಗಾಕತ್ತದ. ಏಯ್ ತಳಗಿಳಿ ಅಲ್ಲಿ ಎದಕ್ಕೆ ಬರ್ತದ? ತಳಗಿಳಿ ಇಲ್ಲ ಕುಣಿದಾಡಕ್ ಬಂದ್ಯಾನ? ತುಟ್ಟಿ ಸಾಮಾನು ಇರ್ತದ ಏನ್ರ ಅಂದ್ರೆ ಹೊಯ್ಕೋತಾನ ಮೊದಲೇ ಶಾಮ್ಯಾನದವ. ಇಲ್ಲ ಹಲೋ, ಸ್ವಲ್ಪ ಜಲ್ದಿ ಬರ್ರಿ, ಏನ್ ನಿಮಿಷ ಬಂದು ಕಾಯಕತ್ತಾರ ಒಳ್ಳೆ ಮಳ್ಳಿ. ನಮಸ್ಕಾರ, ಆರಾಮಲ್ರಿ?
ಹಾಂ ನಮಸ್ಕಾರ, ಆರಾಮ್, ನೀವು ಆರಾಮ್?
ಬಾರೋ ಜಲ್ದಿ ಬಾರೋ, ಹಂಗ್ಯಾಕೆ ಮಾಡತ್ತಿ? ಎಲ್ಲ ಕೂತಾರ, ಎಲ್ಲ ರೆಡಿ ಆಗೈತಿ, ನಿನ್ ಸಂಬಂಧ ಲೇಟ್ ಆಗುದು. ಯಪ್ಪ ನೀವು ಒಟ್ಟು ದಾರು ಕುಡಿಬೇಡ, ಮೊದಲೇ ಮಂದಿ ಬಂದು ಬಂದಿರ್ತಾರೆ, ನನಗೆ ಅಸಹ್ಯ ಮಾಡ್ಕೊಂಡಿರ್ತೀನಿ ಹೇಳ್ತೀನಿ, ಒಟ್ಟು ಸುಮ್ಮನೆ ಇರ್ಬೇಕು ಹೇಳ್ತೀನಿ.
ಅಡಿ ಚಾಪ್ ಚಾಪ್ ನೋಡಕ್ ಕುಂದ್ರಸ್ರಿ ಇವತ್ತು ಒಂದಿನಾರ.
ಇಲ್ರಿ ಹೋಗ ಹೋಗ ಆರಾಮಲ್ರಿ? ಓ ಬರ್ರಿ, ನಿಮ್ಮ ಸಂಬಂಧ ವೇಟ್ ಮಾಡಕತ್ತಾರ, ಯಾವಾಗ ಬರೋರ್ನ? ನಮಸ್ಕಾರ ನಮಸ್ಕಾರ. ಓ ನಿಮ್ಮ ಸಂಬಂಧ ಎಲ್ಲ ಲೇಟ್ ರೀ ಸ್ವಲ್ಪ. ಏ ನಿಮ್ಗೆ ಏನು ನಂಬರ್ ಒಟ್ಟು ಟೈಮಿಂಗ್ ಸೆನ್ಸ್ ಒಂದು ಇಲ್ಲ ನೋಡಿ ನಿಮ್ಗೆ, ಜಲ್ದಿ ಬರ್ರಿ. ಏ ನಿಮ್ಮ ಐಕಿಸಿಂದ
ಸೋಮಡಿ ನಮ್ಮ ಮಳೆದಿಲ್ಲ ಇಲ್ಲಿ, ಮಳೆ ಜಾಗದಾಗ ಚಪ್ಪಲ್ ಸಿಕ್ಕ ಬಿಡಂಗಿಲ್ಲ ನಾನು. ನಡಿ ಹೋಗ್ಮಡಿ.
ಅಣ್ಣ, ನಾವು ಇವತ್ತು ಬೂಟ್ ಹಾಕೊಂಬಂದಿ ಅಣ್ಣ, ಊಟ ಮಾಡ್ಕೊಂಡು ಹೋಗೋನು.
ಹಿಂಗಂತೆ.
ಹಾಂ.
ಹ್ಯಾಂಗ್ರಿ ಜಲ್ದಿ ಬರ್ದು ಬಿಟ್ಟು ಕಿಸಿಂದ ಅದು ಸಾಕು ಸಾಕಾಯ್ತು ನೋಡಿ ನಮಗೆ. ಬರ್ರಿ ಎಲ್ಲ ನಿಮ್ಮ ಸಂಬಂಧ ಎಲ್ಲ ನೋಡಿ ಕಾಯಕತ್ತಾರ ಜನ. ಬರ್ರಿ ಜಲ್ದಿ ಬರ್ರಿ, ಜಲ್ದಿ ಎಲ್ಲ ನಿಮ್ಮ ಸಂಬಂಧ ನಿಂತು ನೋಡ್ರಿ.
ಬಂದೆ ಬಂದೆ, ಸ್ವಲ್ಪ ಲೇಟ್ ಆಯ್ತು ರೀ.
ಸದ್ ಬರ್ರಿ, ಪಟ ಬರ್ರಿ.
ಇಲ್ರಿ, ಯಾರು ತೆಗಿಲ್ರಿ ಫೋಟೋ? ಹಾಂ, ಯಾರು ತೆಗಿಲ್ರಿ, ಯಾರು ತೆಗಿಲ್ರಿ ಫೋಟೋ?
ಸ್ವಲ್ಪ ನೋಡ್ರಿ, ಜಲ್ದಿ ನೋಡ್ರಿ, ಹೋಗ್ರಿ ಅವ್ರು ಜಲ್ದಿ ಬರ್ರಿ.
ನಾ ಯಾರು ಬಂದೇ ಇಲ್ಲಲ್ರಿ, ನಮ್ಮ ನೆಟ್ ಅರ್ಜೆಂಟ್ನಾಗ ಕಳ್ಸಿದ್ರಿ.
ಜಾತ್ರಾ ಫೋಟೋ ತೆಗವಲ್ಲ ಇವ.
ಹಾಂ, ತೆಗ್ದಿರಿ ಜಾತ್ರೆ. ಏ ದಿನ ತೆಗೆದು ಕೊಡ್ತಲ್ರಿ.
ಏ ನಮ್ಮ ಏನಾರ ಫೋಟೋ
ಸಂಜೆಗೆ ನಿಮ್ಮ ಹುಡುಗನ್ ಕಳಿಸ್ರಿ ಅಂಗಡಿ ಕಡೆ, ತೆಗೆದು ಕೊಡ್ತೀನಿ.
ಹೌದ್ರಾ? ಆಯ್ತು ತೋರಿ.
ಹಾಂ,
ಹೋಯ್ ಬಾಲಿ ಅವ್ರ ಅಂಗಡಿಗೆ.
ನಾ ವಲ್ರಿ ಮದುವೆ ವಲ್ರಿ ನಾನು.
ಏ ಯಾಕೆ ಅಂತಿ?
ಏ ವಲ್ರಿ, ನಾ ನಿಮ್ಗೆ ಗೊತ್ತಾಗಲ್ಲ ಸುಮ್ಮನೆ. ನಾ ವಲ್ ಬನ್ನಿರಿ, ನೀವು ಅಲ್ಲಿ ಹೇಳ್ರಿ, ನಾ ವಲ್ರಿ, ನಾ ಆಗುದಿಲ್ಲ ರೀ ಮದುವೆ ಆಗುದಿಲ್ಲ ನಾ ಒಟ್ಟು. ಆಕೆ ಹುಡುಗಿ ನೋಡ್ರಿ ಹೆಂಗೆ ಅದಾಳ್ರಿ, ಕ್ಯಾಂಪ್ ಅದಾಳ ಮೊದ್ಲೇ. ನಾ ಕರ್ಗದೀನಿ, ರೋಡ್ ಮ್ಯಾಗ ಹೊಂಟ್ರಿ ಗುಲಾಬ್ ಜಾಮೂನ ರಸಗುಲ್ಲ ಅಂತಾರೆ. ನಾ ಆಗುದಿಲ್ಲ ರೀ ವಲ್ರಿ. ನಾ ನನ್ನ ಕರ್ ಅಂತ ನೋಡತ್ತ ಹೇಳಿದ್ನಿಲ್ಲ ನಿಮ್ಗೆ.
ಯಪ್ಪಾ, ನಿನ್ ಕಲರ್ ಎಲ್ಲ ಹುಡ್ಕಿದ್ರು ಸಿಗಂಗಿಲ್ಲ.
ನನಗೆ ಗೊತ್ತಿಲ್ಲ, ನಂಗೆ ಕರೀದೇ ಬೇಕು, ನಾವು ಕ್ಯಾಂಪ್ ಒಂದು ವಲ್ರಿ ನಾ.
ಏ ಹುಡ್ಗಿ ಅಷ್ಟ್ ಕೆಂಪು ಇದ್ದಾಳ, ಅಷ್ಟೊಂದ್ ಚಂದ ಇದ್ದಾಳ.
ಬ್ಯಾಡ್ರಿ, ರೋಡ್ ಮ್ಯಾಗ ಹೊಂಟ್ರಿ ಎಲ್ಲರೂ ಹೆಸ್ರು ಇಡ್ತಾರೆ, ನನಗೆ ಕರೀದು ಬೀಳಿದ ತಕ್ಷಣ ಬರೀ ಎಲ್ಲರೂ ಆಕಿನೇ ನೋಡ್ತಾರೆ, ನಾನು ಯಾರು ನೋಡುದಿಲ್ಲ ರೀ.
ಹಲೋ, ಎಲ್ಲಾದ್ರು ಹೋಗಿ ಮಾರ, ಸಾಕು ಸಾಕಾಗಲ್ಲ ನಿಮಗೆ ಬರೀ ಹೊಯ್ಕೊ ಅಲ್ಲಿ ತಿಲ್ಲಿ ವೈನರ್ ಹಂಗೆ ಅಂತ ಕೊಡ್ರಿ ಮಾಡ್ತೀನಿ ನೋಡಿ.
ಮತ್ತೆ ವಲ್ರಿ ನಾ ವಲ್ಲ ನಾ. ಏ ಬ್ಯಾಡ ಮರೇ,
ಏ ಸುಮ್ಮ ಹೋಮರ ಬಾ, ಹಂಗೆ ಅಂತ ನಡಿ ನಡಿ, ಎಲ್ಲ ಗೊತ್ತ ಒಲೆ ನಿನ್ನಂತಲ್ಲಿ ಸಿಗುದು ಹೆಚ್ಚು ಇಲ್ಲ.
ನಾ ವಲ್ಲೆ ಅಂದ್ರೆ ಕರ್ಕೊಂಡೋಕಿಲ್ಲ ಮರೆ. ವಲ್ಲೆ ಮರೆ, ವಲ್ಲೆ ಅಂದ್ರೆ ನಾನು
ಅದೇ ಅಲ್ಲಿ ಮ್ಯಾಗ ಕುಂದ್ರಾಗ ಸ್ವಲ್ಪ ನಾಚ್ಕೊಳಕತ್ತಾನ.
ಐತ್ ಬಾ, ನಿನ್ ಮಾಡ್ತೇನೆ ನೀನು.
ಇವ್ರು ಬಾರ್ಸೋರ್ ಅಂತ ಬರ್ಲಿಲ್ಲ. ಓ ಬರ್ರಿ, ನಿಮ್ಮ ಸಂಬಂಧ ಎಲ್ಲ ಕಾಯ್ ಕೂತದ, ನೀವೆಲ್ಲ ಹಿಂಗೆ ಮಣ ಕೂತ್ರೆ ಹೆಂಗ? ಬರ್ರಿ ಪಡ ಬರ್ರಿ ಸರ್, ಜಲ್ದಿ ಬರ್ರಿ ಸರ್. ಸರ್
ನಾನು ಸತ್ರು ನಿನ್ನ ಕೈ ಬಿಡಲ್ಲ ಬೇಬಿ, ಆದರೆ ನಿನ್ನೆ ಮದುವೆ ಮಾಡ್ಕೊಳ್ಳೋದು.
Thank you baby. ಮದುವೆ ಆಗಿ ಒಂದೇ ವರ್ಷಕ್ಕೆ 12 ಮಕ್ಕಳು.
ಛೀ, ಹೋಗು ಪೋಲಿ.
ಮತ್ತು ತಪ್ಪಿ ತಪ್ಪಿ ಮನ್ಯಾಗ ಫೋರ್ಸ್ ಮಾಡಿದ್ರಂತ ನೀ ಬೇರೆ ಮದುವೆ ಯಾಕೆ ಒಪ್ಕೊಂಡಂದ್ರೆ
ಬೇಬಿ, ಏನು ಹೇಳತ್ತಿ ನೀನು? ಒಂದು ವೇಳೆ ಹಾಗೇನಾದರೂ ಆದ್ರೆ ನಾನು ಸತ್ತೋಗ್ಬಿಡ್ತೀನಿ.
ಏನು ಮಾತಾಡಕತ್ತೀನಿ? ನೀ ಸತ್ರ ನಾ ಬದುಕಿರ್ತೀನಿ ನಾನು. I love you baby.
ನಿಜವಾದ ಪ್ರೀತಿ ಅಂದ್ರೆ ಮದುವೆ ಆಗೋದ ಇಲ್ಲ, ಯಾರನ್ನೋ ಪ್ರೀತಿಸಿ ಇನ್ನೊಬ್ಬರನ್ನ ಕಟ್ಟಿಕೊಳ್ಳೋದ.
ಓಯ್, ಒಂದು ಫೋಟೋ ಹೊಡು, ಒಂದು ನಗುದಿ ಯಾವಾಗ ನಗತಾನ.
ತಡಿ ಓ ಮಾರಿ, ಹೊಡಿತೀನಿ ತಡಿ. ಎಷ್ಟು ಫೋಕಸ್ ಮಾಡಿದ್ರೆ ಫೋಕಸ್ ಆಗಂಗಿಲ್ಲ ಮಾರಿ. ಸಾಕು ಸಾಕೈತೆ ಅಕಲ್ಸುಟ. ಏನು ಜೂಮ್ ಹಾಕ ಒಳ್ಳೆ ಮಳೆ. ತಡಿ, ಹೊಡಿತಾಗ ಸಮಾಧಾನ ಐತಿಲ್ಲ, ಹೊಡಿತೀನಿ ತಡಿ.
ಏ ಮಾಡ್ಬೇಡ್ರಿ, ಒಂದು ಹೊಡ್ರಿ ಅಣ್ಣ, ಬರೀ ಒಂದೇ ಹೊಡ್ರಿ.
ಇನ್ನ ಅಕ್ಕಿ ಕಾಳ್ರಿ ಬೆಳ್ಳಿ. ಫೋಟೋ ಹೊಡಿ ಫೋಟೋ ಹೊಡಿ ಏನಂದ್ರೆ ಏನು?
ಇನ್ಯಾವ
ಏ ನಗು ನಗು, ಹಿಂಗ್ಯಾಕ್ ಮಾಡಿ ಮರಿ ನಗು.
ಎಲ್ಲಿ ಅಲ್ಲಿ ಯಾವಾಗ ಬರುದು? ನಡಿ ಇಲ್ಲ ನನಗೆ. ಏಯ್ ಫೋಟೋ ಹೊಡಿ ಅವರೇ ಹೊಡಿ.
ತಡಿ ಓ
ಒಲ್ಲೆ ನೋಡ್ರಿ ನೋಡ್ರಿ ನೋಡ್ರಿ. ಅಣ್ಣ ಒಂದು ಫೋಟೋ ಅಣ್ಣ ಪಾಪ ಇರ್ತಾರ ನಗು. ಅಕ್ಕಿ ಕಾಳ ಅಕ್ಕಿ ಕಾಳ. ಏ ಫೋಟೋಗ್ರಾಫರ್ ಇದ್ರ ಕಟ್ಟಾಗಿ ಹೊಡಿಡೋರ್ದು ಮನ್ಯಾಗ ಚಂದ ಹೊಡಿ ಫೋಟೋ.
ಏ ಮಾರಿ ಕಡೆ ಮಾಡತ್ತೇಳ ಒಮ್ಮರೆ ಅವ್ನಿಗೆ ಸರ್ ಮದುವೆ ಕಂಡು ಮಾರಿ ಕಡೆ ಮಾಡ್ರಿ, ಹಿಂಗ್ಯಾಕ್ ಮಾಡತ್ರಿ?
ನಗು ಅಲ್ಲೇ ನಗು ಸ್ವಲ್ಪ ಫೋಟೋ ಲಗ್ನದಲ್ಲಿ ಎಲ್ಲಾರು ನಕ್ಕೋದ್ರ ನೀ ಯಾಕೆ ಹಿಂಗೆ ಮಾಡಿ ಮಾರಿ?
ನಾವು ಅಲ್ಲಿ ಅಂದ್ರೆ ಮಾಡಿದ್ದೆ ನಾನು.
ನಗು ಸ್ವಲ್ಪ ನೋಡು, ಚಂದ ನಗು ಅಲ್ಲಿ.
ಹುಡುಗಿಗೆ ಮಾರಿ ಎತ್ ಮಾಡತ್ತಿ, ಮಾರಿ ಎತ್ತ ಹೇಳ್ರಿ ಹುಡುಗಿಗೂ.
ಎತ್ತವ ಸ್ವಲ್ಪ ಮ್ಯಾಗ ನೀನು ಎತ್ತ ಒಲೆ ನಾ ತೊಳಕಲ್ಲ ಹಿಂಗ್ಯಾಕ ಹಿಂಗ್ಯಾಕೆ ಮಾಡಕತ್
ಎತ್ತ ಮಾರಿ ಎತ್ತ ಶಾಣೆದಿ. ಹಾ ಏ ಮಾರಿ ಕಡೆ ಮಾರೋ ಮರೆ, ಏನ್ ಅಂತಾರಲ್ಲ ಕಡೆ ನಮಗ. ನಗ್ರಿ ಹುಡುಗಿ, ನಗ್ರಿ ಹುಡುಗಿ, ನಗ್ರಿ ಹುಡುಗಿ, ನಗತ್ತೇಳ್ರಿ ಹುಡುಗಿಗೆ. ಹಾ ನಗ್ರಿ ನಗ್ರಿ ನಗ್ರಿ
ನೀ ನಗು ಅಲೇ, ನೀ ನಗು. ನಾಳೆ ಮಕ್ಳು ಕೇಳ್ತಾವ ಯಾಕೆ ನಕ್ಕಿಲ್ಲಪ್ಪ ಲಗ್ನದಾಗ ಅಂತೇಳಿ.
ನಗ್ರಿ ಅಣ್ಣ, ಮದುವೆ ಖುಷಿ ಐತಿಲ್ಲ ನಿಮ್ಗೆ? ನಗ್ರಿ ಇನ್ನೊಂದ್ ಸ್ವಲ್ಪ ಬ್ರಾಡ್ ಸ್ಮೈಲ್. ಓಕೆ ನೋಡ್ಕೋತೀರಿ ಸಡನ್ ತೆಲಿತಳ ಮಾಡ್ರಿ, ಕಟ್ ನೋಡ್ರಿ. ಹೇಳ್ರಿ ಅವ್ರಿಗೆ ಏನಿದು ಸರ ಒಳ್ಳೆ ಮೇಲೆ ಚೀಲ ಹೇಳ್ರಿ ಅವ್ರಿಗೆ. ಆಯ್ ಸ್ವಲ್ಪ ನಗು ಆಯಿ, ಹಾ ಸ್ವಲ್ಪ ನಗು ಆಯಿ, ನಾ ನಗು ನಗು ಸ್ವಲ್ಪ ನಗು.
ಏ ಹಂಗೆ ಇರ್ತಾರ ಬಿಡು ಮರೆ.
ರೆಡಿ ಓಕೆ ರೆಡಿ, ನಗ್ರಿ ನಗ್ರಿ. ಓ ನಾಕ್ ಕುಂದ್ರಿ, ನಾ ಹೊಡೆದಲ್ರಿ ಫೋಟೋ. ಬರ್ರಿ ತಳ ಬರ್ರಿ, ನೆಕ್ಸ್ಟ್ ಬರ್ರಿ, ನೆಕ್ಸ್ಟ್ ಬರ್ರಿ.
ನೀನೇ ತೆಗೀರಿ ಈಗ ಬರ್ತದ ತೆಗೀರಿ, ಸ್ವಲ್ಪ ತೆಗೀರಿ.
ಏ ಅಣ್ಣ ಅದು ಕರೆಕ್ಟ್ ಆಗಲ್ಲ ಬರ್ರಿ ಅಣ್ಣ. ಓ ಅಣ್ಣ ಬರ್ರಿ, ಇದಾತ್ ಬರ್ರಿ
ಈಗ ದೂರ ನಿಂತ ತೆಗೀರಿ ಬರ್ತದ.
ಬರ್ರಿ ಅಣ್ಣ. ಏ ಯಾರು ಹೇಳ್ರಿ ಸರ್ ಅವ್ರನ್ನ.
ಬಾರೋ ಅಣ್ಣ.
ಏ
ಏ ಕರೆಕ್ಟ್ ಆಗಲ್ಲ, ಸುಮ್ನೆ ಕ್ಯಾಮ್ರಾದಾಗ ಗ್ಯಾಪ್ ಕಾಣ್ತದ. ಬರ್ರಿ. ಓ ಅಯ್ಯಯ್ಯೋ ಈ ಕಡೆ ಬರ್ರಿ ಹುಡುಗನ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇಲ್ಲಿ ನೋಡಿ ನೋಡಿ ಈಗ
ಅದು ಹೋಗ್ರಿ ಹುಡುಗ, ಹುಡುಗ ಈ ಕಡೆ ಬರ್ರಿ, ಹುಡುಗ ಕಡೆ ಬರ್ರಿ, ಈ ಕಡೆ ಬರ್ರಿ. ಇಲ್ಲಿ ಕಿರಿಕಿರಿ ಅನ್ನಂಗಿಲ್ಲ.
ಇಲ್ಲೇ ಬಾರೋ ಮರ.
ತೋರಿ ಹೊಡಿ.
ಸಾಕಾ?
ಹಾಂ ನಿಂದ್ರಿ, ರೆಡಿ. ಹಾಂ ರೆಡಿ.
ಹ್ಯಾಪಿ ಮ್ಯಾರೇಜ್ ಲೈಫ್, ಚಂದಾಗಿರೋ. ಏ ಇಲ್ಲ ಬ್ಯಾಡ್ರಿ, ಚಂದಾಗಿರೋ ಒಟ್ಟು ಸಾಕು.
ನೀವೊಬ್ರು ಹೇಳಿದ್ರಿ ಇಂಥ ಪೀಸ್ ಅದಾರೇನ?
ಮಾಸ್ಟರ್ ಪೀಸ್ ಒಂದೇ ರೀ.
ಓಕೆ ಬರ್ರಿ.
ಫೋಟೋ ನೋಡ್ಕೊಂಡ್ ಏ ನನ್ನೊಂದು ಅಣ್ಣ,
ಏ
ಫೋಟೋ
ಏನ ಒಂದು ಫೋಟೋ ಅಣ್ಣ.
ಪಾಸ್ವರ್ಡ್ ಹೇಳ್ರಪ್ಪ, ಪಾಸ್ವರ್ಡ್ ಹೇಳ್ರಿ ಕೊಟ್ಟೋದ್ರೆ.
ಕ್ಯಾಮ್ರಾ ಚಲೋ ಕ್ಯಾಮ್ರಾ
ಪಾಸ್ವರ್ಡ್ ಮನ್ಷಿಗೆ ಬಂದ ಪಾಸ್ವರ್ಡ್ ಇಟ್ಟಿರ್ತೀರಿ ಇಲ್ಲಿ ನೋಡಿ. ಫೇಸಲಾಕ ಇದು ಫೇಸಲಾಗ ಇಟ್ಟೆ ಅದು ಮುಖ ತೋರ್ಸ್ಬಾ ನಿಂದು.
ಏನೋ ಮಂದಿ ಅದಾರ, ಏನ್ ಮಾಡ್ಕೊತೀರಿ ನೀವು?
ಏನೇ ಕಾಣಿಸಕತ್ತಾನಲ್ರಿ.
ಇದೇನು ಏನು ಕಾಣಲಾಗ್ಯದಲ್ಲ,
ಹಿಂದಿನ ಮುಚ್ಚಳಾತಿಗೆ ಅಣ್ಣ ಅಂದ್ರೆ ಕಾಣ್ತದ.
ಇದಕ್ಕೂ ಮುಚ್ಚಳಾಕಿ ನೀ.
ದೋಸ್ತ, wish you happy married life.
Happy marriage life
Happy married life ದೋಸ್ತ.
ದೋಸ್ತ, ಹ್ಯಾಪಿ ಮ್ಯಾರೇಜ್ ಲೈಫ್. ನಕ್ಕತ್ತಿರೋ ಒಬ್ಬರು ಹೆಂಗೆ ಮಾಡಿ ಮಾಡಿ.
ಓ ಯಾರ್ರೀ?
ಏ ನನ್ನ ದೋಸ್ತ
ಕ್ಯಾಮ್ರಾ ಐತ್ರಿ ನೋಡ್ರಿ ಅಣ್ಣ.
ಯಾಕು
ದೋಸ್ತ, ನಾನು ಬಿಟ್ಟು ಮದುವೆ ಅದಿಲ್ಲ.
ಕುಡ್ದು ಬಂದಿಯೇನ?
ನಾ ಕುಡ್ದೀನಿ.
ಓ ಸೀದಾ ನಿಂದ್ರಿ, ಹಿಂಗ್ಯಾಕೆ ಮಾಡತ್ತೀರಿ? ಓ ಒಂದ್ ಕಡೆ ನಿಂದ್ರಿ ಕರೆಕ್ಟಾಗಿ, ಫೋಕಸ್ ಮಿಸ್ ಆಗದು. ಸಡಿಯಾಗಿ ನಿಂದ್ರ ಹೇಳ್ರಿ ಒಂದ್ ಕಡೆ ಸರ್, ಒಂದ್ ಕಡೆ ನಿಂದ್ರಿ, ಅಳ್ಗ್ಯಾಡ್ಬೇಡ್ರಿ.
ಏಯ್ ನಿಂದ್ರು ಒಲೆ, ಮಂದಿ ರೋಡ್ ಸೀದಾ ನಿಂದ್ರು ಒಲೆ.
ಏಯ್ ಹೇಳಿಲ್ಲ ಕುಡಿಬಾರ್ದು ಕಿಸಿಂದ.
ಏ ಎಲ್ಲೇ ಮರ ಕುಡ್ದು ಬಂದನು.
ಏ ಯಾರವ? ಏ ಯಾರವ?
ಟೈಟ್ನೆ ಇದು ಮಾಡಿ ಇದು ಮಾಡಿ ನಿನಗಾರ ಚಲೋ
ನನಗೆ?
ಏಯ್
ಮರ, ನೀ ಮೊದ್ಲೇ ಟೈಟ್ ಆಗಿ.
ನಡಿ ಹತ್ತ, ನಡಿ ಹತ್ತು, ನಡಿ ನಡಿ ನಡಿ, ಅಳಬೇಡ ಸಾಕು, ಅಳಬೇಡ ಹತ್ತು ಹತ್ತು ಹತ್ತು,
ಇರ್ಲಿ.
ಏ ಅಳಬೇಡ ಹತ್ತು,
ಏ ಹೋಗ.
ನಡಿ ಒಳಗೆ ನಡಿ, ನಡಿ ಆ ಕಡೆ ಹತ್ತ, ನಡಿ ನಡಿ ಹತ್ತಲೆ, ಹತ್ತು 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 ಪಟ್ನ ಹತ್ತು.
ಅಲ್ರಿ, ನೀವೆಲ್ಲಿಗೆ ಹೊಂಟಿರಿ?
ಅಲ್ಲ ಅವನು ಹೌದಲ್ಲ, ಏ ಹೇಳಿ ಪಟಕನ ಎಲ್ಲ ರಾತ್ರಿ ಕೂತ್ ಬಿಡ್ತಾನೆ, ನಡಿ ಹೋಲೆ.
ನಾನು ಸತ್ರು ನಿನ್ನ ಕೈ ಬಿಡಲ್ಲ ಬೇಬಿ.